ತೆಳು ಇರಬೇಕು ದೋಸೆ, ಹಿಂದೆ ಅಂದರೆ ಎದ್ದೋಗಿ ಅನ್ಬೇಕು ಜಗಳ ಮಾಡೋಕ್ಕಾದ್ರೂ. Hi, good morning, welcome back to Divi Parashiv Dairies. So morning ಎದ್ದು ಲೆಮನ್ ವಾಟರ್ ತೊಗೊಳ್ತಾ ಇದ್ದೀನಿ. ಆಲ್ರೆಡಿ ಬ್ರೇಕ್ಫಾಸ್ಟ್ ರೆಡಿಯಾಗಿ ಹೋಗಿದೆ. ಸೊ ಇವತ್ತು ಟೈಮ್ ಆಗಲಿಲ್ಲ ಸ್ವಲ್ಪ, ಅದಕ್ಕೆ ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಅವಳನ್ನ ರೆಡಿ ಮಾಡಿಬಿಟ್ಟು ಆಮೇಲೆ ನಾವು ತೊಗೊಳ್ಳೋಣ ಅಂತ. ಸೊ ಇವತ್ತಿನ ತಿಂಡಿ ದೋಸೆ, ಬೆಂಡೆಕಾಯಿ ಪಲ್ಯ ಇದೆ, ಹಾಗೆ ನಿನ್ನೆ ಮಾಡಿರುವಂತಹ ಕುಂಬಳಕಾಯಿ ಪಲ್ಯ ಕೂಡ ಇದೆ. ಇವತ್ತು ಇದೇ ಬ್ರೇಕ್ಫಾಸ್ಟ್ ನಮ್ಮದು, ಜೊತೆಗೆ ಹಾಲು. ಆ್ಯಂಡ್ ಫಿಟ್ ವಿತ್ ದಿವಿಯಿಂದ Divi Parashiv Dairies ಅಂತ ನೇಮ್ ಚೇಂಜ್ ಮಾಡಿದ್ದೀನಿ. ಕನ್ಫ್ಯೂಸ್ ಆಗಬೇಡಿ, ಯಾಕೆ ಅಂತಂದರೆ ಫಿಟ್ ವಿತ್ ದಿವಿ ಅಂದರೆ ಜಸ್ಟ್ ಫಿಟ್ನೆಸ್ ಬಗ್ಗೆನೇ ಹಾಕಬೇಕು. ಬಟ್ ನಾನಿವಾಗ ನಂದು ಡೈಲಿ ವ್ಲಾಗ್ ಶುರು ಮಾಡೋದ್ರಿಂದ ನೇಮ್ ಅಷ್ಟೊಂದಾಗಿ ಸೆಟ್ ಆಗ್ತಾ ಇರಲಿಲ್ಲ, ಹಾಗಾಗಿ ನೇಮ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಮೇಡಮ್ ಅವ್ರು ತಿಂಡಿ ತಿಂತಾಯಿದ್ದಾರೆ, ಆಲ್ರೆಡಿ TV ನೋಡ್ತಾ ಇದ್ದಾಳೆ. 1 2 3 4 5 6 ಅಂತ. ನಾಳೆ ಅವಳಿಗೆ ಟೆಸ್ಟ್ ಇದೆ, ಹಾಗಾಗಿ ರಿವಿಷನ್ ಟೆಸ್ಟು. ಹಾಗಾಗಿ ಇವತ್ತೆಲ್ಲ ನೋ ಮೋಟು ಬದಲು ಕಂಪ್ಲೀಟ್ 1 2 3 ಫೋನಿಕ್ ಸೌಂಡ್ಸ್ ಇದೆ.
Good mommy.
I love you.
Love you.
ಇರೋ ಮಮ್ಮ, ಇರೋ ಮಮ್ಮ. ಅವಳು ಆಲ್ರೆಡಿ ಅರ್ಧ ದೋಸೆ ತಿಂದು ಅರ್ಧ ದೋಸೆ ನಂಗೆ ಬೇಡ ಅಂತ ಬಿಟ್ಲು. ಸೊ ಅವಳ ರೆಡಿ ಮಾಡಿ ಇನ್ನು ಅರ್ಧ ದೋಸೆ ನೀನು ಹೋಗೋಷ್ಟ್ರಲ್ಲಿ TV ನೋಡ್ಕೊತ TV on ಮಾಡಿ ನಾನು ದೋಸೆ ತಿನ್ನಿಸ್ತಾ ಇದ್ದೀನಿ ಅವಳಿಗೆ. ಡೈಲಿ ಅಮ್ಮಂದ್ರಿಗೆ ಒಂದೇ ಒಂದು ಕೆಲಸ ಏನಂದರೆ ಒಂದೇ ಒಂದು ಟೆನ್ಷನ್, ಬಾಕ್ಸಿಗೆ ಏನು ಹಾಕೋದು, ಇವತ್ತು ಏನು ಬ್ರೇಕ್ಫಾಸ್ಟ್ ಮಾಡೋದು, ಏನು ಬ್ರೇಕ್ಫಾಸ್ಟ್ ಮಾಡೋದು. ನಂದು ಅದೇ ಯೋಚನೆ ಆಗುತ್ತೆ, ಏನು ಬ್ರೇಕ್ಫಾಸ್ಟ್ ಮಾಡಲಿ ಬಾಂಧೆಗೆ, ಏನು ಬ್ರೇಕ್ಫಾಸ್ಟ್ ಮಾಡಲಿ ಅಂತ. ಇವ್ರಿಗಂತೂ ಫುಲ್ ತೆಳು ಇರಬೇಕು ದೋಸೆ, ಬಟ್ ನಾನು ಸ್ವಲ್ಪ ದಪ್ಪನೇ ಮಾಡ್ತೀನಿ, ಬೇಕು ಅಂತ ಹೊಟ್ಟೆ ಒರ್ಸೋಣ ಅಂತ. ಅದು ಹೇಳಬೇಕು ಸಾಮಾನು ತಿಂತಾನೆ ಅಂತ, ತಿಂದೆ ಅಂದರೆ ಎದ್ದೋಗಿ ಏನು ಬೇಕು ಜಗಳ ಮಾಡೋಕ್ಕಾದ್ರೂ. ತುಪ್ಪ ಹಾಕಿದೆ, ದೋಸೆ ರೆಡಿ ಆಗ್ತಿದೆ. ಬಿಸಿ ಬಿಸಿ ದೋಸೆ, ತುಪ್ಪ ಸಖತ್ತಾಗಿರ್ತಲ್ಲ, ಜೊತೆಗೆ ಚಟ್ನಿ ಪುಡಿ ಇರಬೇಕು, ಚಟ್ನಿ ಪುಡಿನೂ ಇದೆ. ಇವಾಗ ದೋಸೆ ಮಾಡಿ ದೋಸೆ ತಿಂದು ವೆಯ್ಟಿಂಗ್ ಫಾರ್ this ಪಲ್ಯ. ಬೆಂಡೆಕಾಯಿ ಪಲ್ಯ ದೋಸೆಗೆ ಏನು ಸಖತ್ತಾಗಿರುತ್ತಲ್ಲ, ನಂಗಂತೂ ಸಖತ್ ಇಷ್ಟ ದೋಸೆಗೆ. ಇವನ್ ಆಲೂಗೆಡ್ಡೆ ಪಲ್ಯ ನಾನು ಅಷ್ಟಾಗಿ ಲೈಕ್ ಮಾಡಲ್ಲ, ನನ್ನ ಮಗಳಿಗೆ ಸಖತ್ ಇಷ್ಟ ದೋಸೆ ಆಲೂಗೆಡ್ಡೆ ಪಲ್ಯ ಇದ್ದರೆ 3 ಟೈಮ್ಸ್ ಅದನ್ನೇ ತಿಂತಾಳೆ, ಮೊಸರನ್ನ 3 ಟೈಮ್ಸ್ ತಿಂತಾಳೆ, ಒಂದೊಂದು ಟೈಮ್ ಪೊಂಗಲ್ ತಿಂತಾಳೆ. ಅಕಸ್ಮಾತ್ ಅವಳಿಗೆ ಫೇವ್ರೇಟ್ ಅಂತ ಮಾಡಿರ್ತೀವಿ, ಅದು ಅವಳ ಫೇವ್ರೇಟ್ ಆಗಿರಲ್ಲ. ಮೊನ್ನೆ ಅಮ್ಮ ಮನೇಲಿ ಅವರೆಕಾಳು ಸಾರು, ಉಪ್ಸಾರು, ಅವರೆಕಾಳು ಅನ್ನ ತಿಂದ್ಲು ಚೆನ್ನಾಗಿ. ನಿನ್ನೆ ಮಾಡಿದ್ರೆ ನಂಗೆ ಬೇಡ ಅಂತಾಳೆ.
ಅದನ್ನೇ ಹೇಳೋದು, ಒಂದೊಂದು ಟೈಮಲ್ಲಿ ಒಂದೊಂದು ಥರ ಕಾಡ್ತಾರೆ ಮಕ್ಳು, ಏನಂತ ಅರ್ಥ ಮಾಡ್ಕೊಳಕ್ಕಾಗಲ್ಲ. ದೋಸೆ ರೆಡಿ ಆಗ್ತಾಯಿದೆ. ಸೊ ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಆದಮೇಲೆ ಹಾಲು ಕುಡಿಲೇಬೇಕು, ಮ್ಯಾಂಡಿಟರಿ. ಡೈಲಿ ಹಾಲು ತೊಗೊಳ್ತೀನಿ. ಸೊ ಇವಾಗ ಹಾಲು ಕುದಿಯೋಕೆ ಇಟ್ಟಿದ್ದೀನಿ. ಜೊತೆಗೆ ನಾನು ಎಕ್ಸ್ಟ್ರಾ ಒಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೊತೀನಿ ಯಾವಾಗ್ಲೂ. ಏನು ಅಂತೀರಾ? ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ತೀನಿ. ನಾನು ಡೈಲಿ ಲೈಕ್ ಟರ್ಮರಿಕ್ ಮಿಲ್ಕೆ ತೊಗೊತೀನಿ. ಇವಾಗಂತೂ ರೀಸೆಂಟಾಗಿ 1.5 ಮಂತ್, 2 ಮಂತ್ಸಿಂದ ಶುರು ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ಕಫ ಗಿಫ ಏನಾಗಲ್ಲ. ಅದು ತುಂಬ ಜನ ವಾಯು ಅಂತಾರೆ, ಆ ಥರ ಏನಿಲ್ಲ. ಬಟ್ ನನಗೆ ಅರ್ಶಿಣದ ಹಾಲು ಇಷ್ಟ, ಹಾಗಾಗಿ ನಾನು ತೊಗೊಳ್ತೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತಿದ್ದೀನಿ. ಮನೆ ಕೆಲಸ ಇನ್ನೂ ಏನೂ ಆಗಿಲ್ಲ, ಬಟ್ ಕ್ಲೈಂಟ್ಸಿಗೆ ಸ್ವಲ್ಪ ಪ್ಲ್ಯಾನ್ಸ್ ಎಲ್ಲ ಶೇರ್ ಮಾಡಬೇಕಿತ್ತು, ಹಾಗಾಗಿ ಶೇರ್ ಮಾಡೋಣ ಅಂತ. ನಾನು ಹೇರ್ ನೋಡಿದ್ರೆ ನನಗೆ ಬೇಜಾರಾಗ್ತಾಯಿದೆ. ಯಾಕೆ ಅಂತಂದರೆ ಬೇಬಿ ಹೇರ್ ತುಂಬ ಆಗೋಗಿದೆ. ಆ ಹೇರ್ ಎಷ್ಟೇ ತಲೆ ಬಾಚಿದ್ರೂ ತಲೆ ಬಾಚ್ದೇ ಇರೋ ಥರನೇ ಕಾಣಿಸುತ್ತೆ. ನನಗಂತೂ ಬೇಜಾರಾಗೋಗ್ಬಿಟ್ಟಿದ್ಯಪ್ಪ. ಎರಡು ಬಕೆಟ್ ಬಟ್ಟೆ ವಾಶ್ ಆಗಿದೆ. ಇವಾಗ ಇದು ತೊಗೊಂಡೋಗಿ ಒಣಗಾಕಬೇಕು. ಆ್ಯಂಡ್ ಇದು ವೈಟ್ ಡ್ರೆಸ್ಗಳೇ ಸಪ್ರೇಟಾಗಿ ಇಟ್ಟಿದ್ದೀನಿ, ಅದನ್ನು ವಾಶ್ ಮಾಡಬೇಕು. ಆ್ಯಕ್ಚುಲಿ ವಾಶ್ರೂಮ್ಗೆ ಫ್ಲಶ್ ಮ್ಯಾಟಿಕ್ ಹಾಕಿದ್ದೀನಿ. ಅದು ಬ್ಲೂ ಕಲರ್ ವಾಟರ್ ಬರುತ್ತಲ್ಲ, ಬಂದು ಎಕ್ಸ್ಪ್ರೆಷನ್ ನೋಡೋಣ ಅಂತ. ಏನ್ಮಾ?
ನೋಡಿ, ಇಲ್ಲಿ ಏನಾಗಿದೆ? ಬ್ಲೂ ಕಲರ್ ಬಂದಿದೆ.
ಏನು?
ನೋಡಿ.
ನೀರು.
ಬ್ಲೂ ಕಲರ್ ಬಂದಿದೆ.
ಬ್ಲೂ ಕಲರ್ ಬಂದಿದ್ಯಾ?
ಎಲ್ಲ ಹಾಕಿದ್ದೀರಾ? ಅದನ್ನು ಬ್ಲೂ ಕಲರ್ ಅಂತ.
ಏನು?
ಬ್ಲೂ ಕಲರ್ ನೋಡಿ.
ಏನ್ ಬ್ಲೂ ಕಲರು?
ಬನ್ನಿ ಬನ್ನಿ.
ನಾನು ಬರಲ್ಲ, ನಾನು ಬರಲ್ಲ. ಆ? ಏನೇನ?
ಕಲರ್ ಬಂತು.
ಏನಾಗಿದೆ?
ಹೊಸ ಅಂತೆ.
ವಾಶ್ ಮಾಡಿದ್ಯಾ? ಫ್ಲಶ್ ಮಾಡಿದ್ಯಾ? ಹಾಂ, ಬಂದೆ. ಚಿನ್ನಿ, ಏನು ಮ್ಯಾಜಿಕ್ ಮಾಡ್ದೆ ನೀನು? ಬರೀ ಬ್ಲೂ ಕಲರೇ ಬರ್ತಾ ಇದೆಯಲ್ಲ. ಓ, ಮ್ಯಾಜಿಕ್ ಮಾಡ್ಬಿಟ್ಟಿದ್ಯಾ? ಯಾವ ಕಲರ್ ಬರ್ತಿದೆ?
ಬ್ಲೂ.
ಹೂ, ಅಗರ್
ಕಲರ್ನ ಬ್ಲೂ ಅಂತ ಕರೆಯೋದು.
ಹೌದಾ? ಕ್ಲೋಸ್.
ನಾಳೆ ಕೂಡ ಬರುತ್ತೆ ಅನ್ಸುತ್ತೆ.
ಹ್ಞೂ, ಕಮ್. ಎಕ್ಸೈಟ್ ಆಗೋಗೈತೆ. ಅಯ್ಯೋ ಸರ್, ನೀರು ತುಂಬಬೇಕು ಬಾ ಅದಕ್ಕೆ. ಹಾಂ, ಬಂದೆ. ಕ್ಲೋಸ್ ಮಾಡು. ಕಮ್. ಪಪ್ಪ ಹೇಳ್ತೀಯಾ?
ಅಪ್ಪ.
ಬೀಳ್ತಾ. ಸೊ ಇವಾಗ ಸ್ನಾನ ಆಯಿತು. ಈಗ ಫೇಸ್ ಸ್ವಲ್ಪ ಕ್ರೀಮ್ ಹಾಕೊಂಬಿಡೋಣ. ಸೊ ಇದು ಮಾಯ್ಶ್ಚರೈಸೇಷನ್ ಹಾಕೊಂಬಿಟ್ಟು ಬಾಡಿ ಲೋಷನ್ ಹಚ್ಕೊಂಡು, ಆ್ಯಕ್ಚುಲಿ ಇವತ್ತೊಂದು ಈವ್ನಿಂಗ್ ಫಂಕ್ಷನ್ ಇದೆ, ಫಂಕ್ಷನಿಗೆ ಹೋಗಬೇಕು. ರಿಸೆಪ್ಷನ್ ಇದೆ ಫ್ರೆಂಡ್ ಅಕ್ಕಂದು. ಸೊ ಬಾದನ ಇವಾಗ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಅವಳನ್ನ ಕರ್ಕೊಬಂದು ಆಮೇಲೆ ಹೊರಡಬೇಕು. ಮಧ್ಯಾಹ್ನ ಊಟ ಆಯಿತು. ನೆನ್ನೆ ಅದೇ ಅವರೆಕಾಳು ಪಲ್ಯ ಮತ್ತು ಸಾಂಬಾರು.
ಮುಗೀತು. ಸೊ ಇವಾಗ ಬಾಡಿ ಲೋಷನ್ ನಾನು ಯಾವ್ದು ಸಿಗುತ್ತೆ ಅದು ಹಾಕ್ತೀನಿ. ಲಿಟ್ರಲಿ ಅದು ಇದೆ ಅಂತ ಇಲ್ಲ. ಸಖತ್ತು ಚಳಿ ಇದೆ ಯಪ್ಪ. ಮನೆ ಒಳಗೆ ಕುತ್ಕೊಂಡ್ರೆ ಚಳಿ, ಮನೆಯಿಂದ ಹೊರಗಡೆ ಬಿಸಿಲಿಗೆ ಹೋದರೆ ಚುರು ಚುರು ಅನ್ನೋದು. ಏನು ಮಾಡೋಣ, ನಮ್ಮ ಸಿಚುವೇಶನು ಯಾರಿಗೂ ಬೇಡ. ಸೊ ತುಂಬ ತುಂಬ ಜನ DM ಮಾಡಿದ್ದಾರೆ, ನಂದೊಂದು ಸ್ಯಾರಿ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ, ಎಲ್ಲಿ ಪರ್ಚೇಸ್ ಮಾಡಿದ್ದೇನು ಅಂತ. ಸೊ ಸೂನ್ which ತಿಳಿಸ್ಕೊಡ್ತೀನಿ. ಲೈಕ್ ನನ್ನ ನಾದಿನಿ ಮದುವೆಗೆ ತೊಗೊಂಡಿದ್ದು ಅದು, ಲಾಸ್ಟ್ ಮಿನಿಟ್ ಶಾಪಿಂಗ್ ಅದು. ಅವಳದು, ಅವಳ ಮದುವೆ ನಾನು ಮಾಡಿದ್ದು ಅಂದರೆ ಲೈಕ್ ಸಂಡೇ, ಹಾಂ, ಸಂಡೇ ಮದುವೆ ಇದೆ ಅಂದರೆ ವೆಡ್ನೆಸ್ಡೇ ಥರ್ಸ್ಡೇನೋ ನಾನು ಶಾಪಿಂಗ್ ಮಾಡಿರೋದು. ವಿತಿನ್ 2 ಡೇಸಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸಿ ಮದುವೆಗೆ, ಅದು ರಿಸೆಪ್ಷನ್ ಎಲ್ಲ ಮುಗಿಸಿ ಹೋಗಿ ಮನೆಗೆ ಇಸ್ಕೊಂಬಂದಿರೋ ಬ್ಲೌಸ್ ಅದು. ಸೊ ಅದ್ರ ಬಗ್ಗೆ ಹೇಳೋದು ತುಂಬ ಇದೆ, ವಿಡಿಯೋ ಮಾಡ್ತೀನಿ. ಮುಗೀತು. ಸೊ ಸ್ವಲ್ಪ ಹೇರ್ ಸ್ಟ್ರೈಟ್ನಿಂಗ್ ಮಾಡಬೇಕು, ಕೂದಲು ಸ್ವಲ್ಪ ಒಣಗಲಿ, ಆರಿದ್ಮೇಲೆ ಮಾಡೋಣ. ಮೇಡಮ್ ಅವ್ರನ್ನ ಎದ್ದೇಳಿಸಿ ಇವಾಗ ಡ್ಯಾನ್ಸ್ ಕ್ಲಾಸಿಗೆ ಕಳಿಸ್ಬೇಕು. ಅವಳಿಗೆ ಹಾಲು ಕೊಟ್ಟು, ನಿನ್ನೆ ಎದ್ದು ಹಾಗೆ ಹೋಗ್ಬಿಟ್ಟಿದ್ದಾಳೆ, ಹಾಲು ಕುಡ್ದಿಲ್ಲ. ನೆನ್ಪು ಮಾಡ್ಕೊಂಡಿದ್ದಾಳೆ ಬಂದು, ನಂಗೆ ನೀವು ಹಾಲು ಕೊಟ್ಟಿಲ್ಲ, ಹಾಲು ಕೊಡಬೇಕಲ್ವ ಅಂತ. ಸೊ ಇವಾಗ ಅವಳಿಗೆ ಹಾಲು ರೆಡಿ ಮಾಡಬೇಕು. ಮೇಡಮ್ ರೆಡಿ. ಅವಳಂತೂ ಇದ್ದಾಳೆ, ಡ್ಯಾನ್ಸ್ ಕ್ಲಾಸಿಗೆ ಹೋಗಲ್ಲ ಅಂತ, because ಇವಾಗ ಎದ್ಲು. ಹಾಗಾಗಿ ಒಂದು ಚಾಕ್ಲೇಟ್ ಕೊಟ್ಬಿಟ್ಟೆ ಅದಕ್ಕೆ. ಪಕ್ಕದಲ್ಲಿ ಇದೆ ನೋಡಿ ಕವರ್. ಮೇಡಮ್, ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀರಾ? ಚಾಕ್ಲೇಟ್ ನಂಗೆ ಅಲ್ಲಿ, ನಾನು ಆಫ್ ಆಫ್ ಅಂತ ಕೇಳಿದೆ ತಾನೇ? ಸೊ ನಂಗ ಇದು ಕೇಳಿ. ಚಾಕ್ಲೇಟ್ ಅವಳಿಗೆ, ಸಿಪ್ಪೆ ನನಗೆ. ಸುಬ್ಬಕ್ಕ ಇಲ್ಲ. ಈಗ ಈ ಏರ್ ಕ್ಲಿಪ್ ಇಲ್ಲಿರುತ್ತೆ, ಆ ಕಡೆಯಿಂದ ಬರೋ ತನಕ ಏರ್ ಕ್ಲಿಪ್ ಮಾಯ ಆಗಿರುತ್ತೆ. ಯಾಕೆ ಬಂದ? ಏನು ಮಾಡ್ತೀಯ? ಏರ್ ಕ್ಲಿಪ್ನ ತೆಗೆದು ಬ್ಯಾಗ್ ಇಟ್ಕೊಬಿಡ್ತೀಯಾ? ಸುಬ್ಬಕ್ಕ, ನಾನು ಹೇಳ್ತಿರೋದು ನಿಮಗೇನೆ, ಮಾತಾಡ್ತಾ ಇರೋದು ನಿನ್ನ ಜೊತೆನೇ. ಹ್ಞೂ, ಡೀಪಾಗಿ ಫಿಲಮ್ ನೋಡ್ತಾ ಇದ್ದಾಳೆ. I love you.
Love you.
ನನಗೆ ಕಿಸಿ.
ಅಮ್ಮ, ನೀರು.
ಕೊಟ್ಟೆ ಮಾಮ.
ಇವಾಗ ನೀವು ಹಾಲು ಮಾಡ್ಕೊಡ್ತೀರಾ?
ಏನು?
ಹಾಲು.
ಹಾಲು ರೆಡಿ ಇದೆ ಕಂದ, ಕೊಟ್ಟೆ.
ಹಾಲು ಅಲ್ಲ, ಹಾಲು.
ಹಾಲಲ್ಲ, ಹಾಲು.
ಹಾಲು.
ಹಾಲು. ಕಿವಿ ನಾನೇ ಕ್ಲೀನ್ ಮಾಡ್ಕೊಡ್ತೀನಿ, ಓಕೆ?
ಯಾವುದಲ್ಲಿ?
ಇಯರ್ ಬಡ್ಡಲ್ಲಿ. ಬಾಯ್ ಮಗಳೇ.
ಸೊ ಕ್ಲೈಂಟ್ಸಿಗೆಲ್ಲ ಪ್ಲ್ಯಾನ್ಸ್ ಕಳಿಸ್ಬೇಕಿತ್ತು, ಮತ್ತು ಪ್ಲ್ಯಾನ್ಸ್ ಚೇಂಜ್ ಮಾಡಬೇಕಿತ್ತು, ಎಲ್ಲ ಆಯಿತು. ಇವಾಗ ಎದ್ದು ಕಾಫಿ ಕುಡಿಬೇಕು, ಕಾಫಿ ಮಾಡಿಕೊಂಡು. ಸೊ ನವೀನ್ ವೆಯ್ಟ್ ಮಾಡ್ತಾಯಿದ್ದೀನಿ, ಅವ್ರಿಗೆ ಏನಾದ್ರು ಕಾಫಿ ಬೇಕು ಅಂದರೆ ಇಬ್ಬರು ಒಟ್ಟಿಗೆ ಮಾಡ್ಕೊಬಿಡೋಣ ಅಂತ. ಇಲ್ಲ, ಯಾಕಂದರೆ ಅವರು ಬಂದು ಡ್ರಾಪ್ ಮಾಡೋಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಅವ್ರಿಗೂ ಕಾಫಿ ಟೀ ಏನಾದ್ರು ಬೇಕು ಅಂದರೆ ಅವ್ರಿಗೂ ಮಾಡಿ ನಾನು ಕಾಫಿ ಕುಡಿಬೇಕು. ಅದು ಈವ್ನಿಂಗ್ ಕ್ರೇವಿಂಗ್ಸ್ ಶುರು ಆಗೋಗ್ಬಿಡುತ್ತೆ ಕಾಫಿ ಕುಡ್ದಿಲ್ಲ ಅಂದರೆ. ನೀನು ಕಾಫಿ ಕುಡ್ದಿಲ್ಲ ಕುಡ್ದಿಲ್ಲ ಅಂತ ನನ್ನ ಹುಂಗರ್ ಹಾರ್ಮೋನ್ಸ್ ನೆನ್ಪು ಮಾಡಿಬಿಡುತ್ತೆ ನನಗೆ. ಸೊ ಇವಾಗ ಮೇಡಮ್ ಅವರು ಹಾಲು ಕುಡಿದು ಹೊರ್ಟಾಯಿತು, ನಾವು ಕಾಫಿ ಕುಡಿಬೇಕು. ನಾವಿನ್ನು ವೆಯ್ಟ್ ಮಾಡ್ತಾಯಿದ್ದೀನಿ. ನನ್ನ 5:30 ಆಯಿತು, 5 ಗಂಟೆಗೆ ಹೋದವರು ಮಾರಾಯ, ಇನ್ನೂ ಬಂದಿಲ್ಲ. ಕಾಲ್ ಮಾಡಿ ಬರಪ್ಪ ಅಂತ ಹೇಳಿ ಈಗ ಕಾಫಿ ಮಾಡ್ಕೊಬೇಕು. ಕಾಫಿ ಕುಡಿದು ನಾನು ರೆಡಿ ಆಗಿದ್ದೀನಿ. ಸೊ ಹೇಳಿದ್ನಲ್ಲ ಫ್ರೆಂಡ್ ಹಾಕೊಂಡು ರಿಸೆಪ್ಷನ್ ಇದೆ ಅಂತ, ಹಾಗಾಗಿ ಕ್ವಿಕ್ಕಾಗಿ ಹೋಗಿ ರೆಡಿಯಾಗಿ ಬಂದೆ. ಸೊ ಈ ಥರ ಕಾಣಿಸ್ತಾ ಇದ್ದೀನಿ, ಸಿಂಪಲ್ ಡ್ರೆಸ್ ಹಾಕ್ಕೊಂಡು ಎಕ್ಸ್ಟೆಂಡ್ ಮಾಡಿಕೊಂಡು. ಮೇಡಮ್ ಅವರು ರೆಡಿಯಾಗಿ ಕೂತಿದ್ದಾರೆ. ಮನೆ ಅಂತೂ ಗಬ್ಬಾಗಿ ಇಟ್ಕೊಂಡಿರ್ತಾಳೆ. ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ಅವಳು ಅಗೇನ್ ಹಾಗೆ ಮಾಡ್ತಾಳೆ, ಎತ್ತು ಗಬ್ಬು ಮಾಡಿರ್ತಾಳೆ. ಅದಕ್ಕಾಗಿ ಒಂದೇ ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅವಳು ಮಲಗಿದ ಮೇಲೆ ಅಂದ್ಕೊಂಡು. ಮೇಡಮ್ ಅವ್ರು ರೆಡಿ, ಹುಡುಗಿ ಆಗ್ತಾ ಇದ್ದಾಳೆ ನಮ್ಮ ಹುಡುಗಿ. ಹೊಡೋಣ. This is my bag today. ಇವತ್ತು ಹೊಡೋಣ ಈಗ. ಇಲ್ಲ ಇಲ್ಲ, ನನಗೆ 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 ಚೌಟ್ರಿ ಹತ್ರ ಹೋದ ತಕ್ಷಣ ಅಶೋಕಣ್ಣ ಸಿಕ್ಕಿದ್ರು. ಅಶೋಕಣ್ಣ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಂಡು ನನ್ನ ಮಗಳು, ಅಮ್ಮ ಇವ್ರು ನಂಗೆ ಗೊತ್ತು, ಇವ್ರ ಮನೆಗೆ ಹೋಗಿದ್ವಿ ಅಂತೆಲ್ಲ ಹೇಳ್ತಾ ಇದ್ಲು. ಹ್ಞೂಮಮ್ಮ ಅವ್ಳು, because last time ಅವ್ರ ಮನೆಗೆ ವಿಸಿಟ್ ಮಾಡಿದ್ವಿ, ಹಾಗಾಗಿ ನಂಗೆ ಗೊತ್ತು ಇವರು, ನಂಗೆ ಗೊತ್ತು ಇವರು ಅಂತ ಹೇಳ್ತಾ ಇದ್ಲು. ಸೊ ಹಾಗೆ ಇನ್ನೂ ಫ್ರೆಂಡ್ಸ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ನವೀನ್ ಬಂದಿಲ್ಲ, ನಾನು ಬಂದು ಇಬ್ಬರೇ ಬಂದಿರೋದು. ಮೇಡಮ್ ಅವರು ಆಲ್ರೆಡಿ ಸಮೋಸ ಈಟಿಂಗ್ ಶುರು ಮಾಡಿಬಿಟ್ಟಿದ್ದಾರೆ. ಸೂಪರಾಗಿದೆಯಂತೆ. ಚೆನ್ನಾಗಿದೆಯಾ? ನೋಡು ನೋಡು ನೋಡು, ಡರ್ಟಿ ಮಾಡಬಾರ್ದು. ನಾನು ತಿನ್ನಲ್ವಲ್ಲ. ಬೇಡ. ಸುಬ್ಬಕ್ಕ ನಂಗೆ ತಿನ್ಸಕ್ಕೆ ಬರ್ತಾ ಇದ್ದಲ್ಲ, ಬಟ್ ನಾನು ತಿನ್ನಲ್ಲ. No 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 junk food. ಮಾಮ ಎಮ್ಮೆ ಆಗಿದೆಯಾ? ಅವಳಿಗೆ ಎಮ್ಮಿ ನೈಸ್. ಅದೇ ಬಂದು ಹೊಟ್ಬಿಟ್ಟು ಇವತ್ತು ಚೆನ್ನಾಗಿ ಕಾಣ್ತಾ ಇದ್ದಾಳಾ? ಹುಡುಗಿ ಆಗ್ತಾ ಇದ್ದಾಳೆ ನನ್ನ ಮಗಳು. ಬರ್ತಾ ಬರ್ತಾ ಹುಡುಗಿ ಮಾಡ್ತಾ ಇದ್ದೀನಿ ಅವಳನ್ನ.
ಫೈನಲಿ ಫ್ರೆಂಡ್ಸ್ ಬಂದರು. ಅವರು ನನ್ನ ಸರ್ಚ್ ಮಾಡ್ತಾಯಿದ್ರು. ಫೈನಾನ್ಸ್ ಫ್ರಂಟಲ್ಲೇ ಕೂತಿದ್ದೆ. ಆಮೇಲೆ ನೋಡಿ, ಓ ಇಲ್ಲೇ ಕೂತಿದ್ದೀರಾ, ಹಾಯ್ ಅಂತ ಪೂಜಾ ಮ್ಯಾಮ್ ಬಂದರು. ಸಾರಿ, ಪೂಜಾ ಮ್ಯಾಮ್ ಅಲ್ಲ, ಪೂಜಾ ಡಾರ್ಲಿಂಗ್. ಅವರ ಮ್ಯಾಮ್ ಅಂದವ್ರಿಗೆ ಕೋಪ ಬರುತ್ತೆ. ಆ್ಯಂಡ್ ದೇವಿಕಾ ಅವರು ಮತ್ತು ಅವರ ಮಗಳು ಶಮಿಕಾ ಅವರು ಬಂದರು. ದೇವಿಕಾ ಅವ್ರು ಫಸ್ಟೇ ಹೇಳ್ತಾರೆ, ನನ್ನ ವೀಡಿಯೋ ಮಾಡಬೇಡಿ ಪ್ಲೀಸ್ ಅಂತ. ಬಟ್ ನಾನು ಬಿಡಲ್ಲ, ನಾನು ವೀಡಿಯೋ ಮಾಡೇ ಮಾಡ್ತೀನಿ. ವೀಡಿಯೋ ಮಾಡಾದ್ಮೇಲೆ ಹೇಳ್ತಾರೆ, ತೋರಿಸಿ ಹೇಗೆ ಬಂದಿದೆ ನೋಡೋಣ ಅಂತ. ಸೊ ನಾವಿದಿಷ್ಟು ಜನ ಹೋಗಿದ್ದು, ಪೂಜಾ ಮ್ಯಾಮ್, ಅವರ ಮಗ ಕೃತಾರ್ಥ್, ಜೊತೆಗೆ ದೇವಿಕಾ, ಆಮೇಲೆ ಅಶೋಕಣ್ಣ ಮತ್ತು ಶಮಿಕಾ, ನನ್ನ ಮಗಳು ಆ್ಯಂಡ್ ನಾನು. ನೋಡಿ, ನಾವೆಲ್ಲ ಮಾತಾಡ್ತಾ ಇದ್ದರೆ ಇವರಿಬ್ಬರು ಅವರ ಪ್ರಪಂಚದಲ್ಲೇ ಇದ್ದಾರೆ, ಫೋನ್ ನೋಡ್ತಾ ಇದ್ದಾರೆ. ಡಿಸ್ಟರ್ಬ್ ಮಾಡಬೇಡಿ ನಮ್ಮನ್ನ, ನಾವು ನಿಮ್ಮ ತಂಟೆಗೆ ಬರಲ್ಲ, ನೀವು ನಮ್ಮ ತಂಟೆಗೆ ಬರಬೇಡಿ ಅಂತ. ಏನಂದರೆ ನಮಗೆಲ್ಲ 8, 8:30ಗೆ ಊಟ ಮಾಡಿ ಅಭ್ಯಾಸ ಆಗೋಗಿ ಇನ್ನು 9 ಗಂಟೆ ಆದರೂ ಅಲ್ಲಿನ ರಿಸೆಪ್ಷನ್ ನಿಲ್ಲಿಸಿರಲ್ಲ. ನಮಗೆಲ್ಲ ಹೊಟ್ಟೆ ಹಶ್ವಾಗ್ತಾಯಿತ್ತು. ಅವ್ರು ರಿಸೆಪ್ಷನ್ ನಿಲ್ಸಿದ ತಕ್ಷಣ ಹುಡುಗ ಹುಡುಗಿಗೆ ವಿಶ್ ಮಾಡೋಕೆ ಹೋಗಲಿಲ್ಲ, ಸೀದಾ ನಾವೆಲ್ಲರೂ ಅಡುಗೆ ಮನೆಗೆ ಓಡೋದ್ವಿ. ಎಲ್ಲರಿಗೂ ಹೊಟ್ಟೆ ಹಶ್ವಾಗ್ತಿತ್ತು, ನಾವೇ ಫಸ್ಟ್ ಹೋಗಿ ಕೂತ್ಕೊಂಡ್ವಿ. ಮೇಡಮ್ ಅವರು ಸ್ವೀಟ್ ಹಾಕ್ಸ್ಕೊಂಡಿದ್ದು, ಬಟ್ ನನಗೆ ಗೊತ್ತಿಲ್ಲದಂಗೆ ನನ್ನ ತಟ್ಟೆಗೆ ಎತ್ತಿಟ್ಟಿದ್ದಾಳೆ, ನಂಗೆ ಬೇಡ ಅಂತ. ಅವಳು ಪಾಯಸ ಹಾಕ್ಸ್ಕೊತಾಳೆ, ನಾನು ಪಾಯಸ ಆಗಲಿ ಇವನ್ ಏನೂ ಹಾಕ್ಸ್ಕೊಳ್ಳಲ್ಲ. ಹೋಳ್ಗೆ ಎಲ್ಲಾದರೂ ಮಾಡಿದ್ರೆ ಹೋಳ್ಗೆ ಮಾತ್ರ ಹಾಕ್ಸ್ಕೊಳ್ಳೋದು. ಸೊ ಊಟ ವೇಟಿಂಗ್ ಇದೆ, ನಾವು ಊಟ ಮಾಡಲೇಬೇಕು. ಸೊ ಫೈನಲಿ ಹೋಳ್ಗೆ ಇತ್ತು, ಹೋಳಿಗೆ ಜೊತೆ ತುಪ್ಪ ಹಾಕ್ಸ್ಕೊಂಡಿದ್ದೀನಿ. ಯಮ್ಮಿಯಾಗಿರುತ್ತೆ ನನಗೆ ಯಾವಾಗ್ಲೂ ಹೋಳಿಗೆ ಮಾತ್ರ. ಸೊ ಊಟ ಮುಗಿಸ್ಕೊಂಡು ಹುಡುಗ ಹುಡುಗಿ ವಿಶ್ ಮಾಡಿ ನಾವು ಹೊರಡೋ ಸಮಯ ಬಂತು. ಮೇಡಮ್ ಅವರಿಬ್ಬರು ಆಟ ಆಡ್ತಾ ಇದ್ದಾರೆ. ಸೊ ಫೈನಲಿ ತಾಂಬೂಲ ಇಸ್ಕೊಂಡು ಎಲ್ಲರದ್ದು ಒಂದೊಂದು ಸೆಲ್ಫಿ ಆಗಲೇಬೇಕಲ್ಲ, ಎಲ್ಲರ ಜೊತೆ ಒಂದು ಫೋಟೋ, ಗ್ರೂಪ್ ಫೋಟೋನೂ ಆಯಿತು ಅಶೋಕಣ್ಣನ ಜೊತೆ. ನನ್ನ ಮಗಳು ಮುಂದೆ ಚಿಯರ್ಸ್ ಮಾಡ್ತಾ ಇದ್ದಾಳೆ ಎಲ್ಲರಿಗೂ, ಹಿಂಗೆ ತೊಗೊಳ್ಳಿ ಹಂಗೆ ತೊಗೊಳ್ಳಿ ಫೋಟೋ ಅಂದ್ಕೊಂಡು ಎಲ್ಲ ತೊಗೊಂಡು ಆಯಿತು. ಸೊ ಫಂಕ್ಷನ್ ಮುಗೀತು, ರಿಸೆಪ್ಷನ್ ಅಟೆಂಡ್ ಮಾಡಿ ಬಂದಾಯಿತು. ಇವಾಗ ಇದೆಲ್ಲ ನೀಟಾಗಿ ತೆಗೆದು ಆರಾಮಾಗಿ ಬಟ್ಟೆ ಚೇಂಜ್ ಮಾಡಿ ಮಲ್ಕೊಬೇಕು. ಅಗೇನ್ ಎಷ್ಟು ಸೆಟ್ ಆಗಿಲ್ಲ ಅಂತ ಈ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೆ. ಸೊ ಊಟ ಆಯಿತು, ಇವಾಗ ತಾಚಿ ಮಾಡಬೇಕು. ಬಾಯ್, ಗುಡ್ ನೈಟ್, ಮತ್ತೆ ನಾಳೆ ಸಿಗುವ.